ಮಗನ ಎಲೆಕ್ಷನ್ ಕಳೆ ಜಾಸ್ತಿ ಆಗಿದ್ದೀನಿ ಆಗಲಿಂದ ಸ್ವಲ್ಪ ಕಳೆ ಜಾಸ್ತಿ ಆಗುತ್ತೆ ನಾನು ಯಾವಾಗ ಕಡೆ ಹೊಂದಿದ್ದೀನಿ ಚುನಾವಣೆಗಿಂತ ಮುಂಚೆ ಕಡೆ ಹೊಂದಿದ್ದೆ ಏನೋ ಯಾವಾಗಲೂ ಇಲ್ಲ ನಾನು ಬದುಕಿರೋದೆ ಕಾನ್ಫಿಡೆನ್ಸ್ ಮೇಲೆ ಮಗನ ಎಲೆಕ್ಷನ್ ನಿಲ್ಸ್ಬಿಲ್ಲ ಕಳೆ ಜಾಸ್ತಿ ಸ್ವಲ್ಪ ಕಳೆ ಜಾಸ್ತಿ ಆಗ ನಾನು ಯಾವಾಗ ಕಡೆ ಬಂದಿದ್ದೀನಿ ಯಾವ್ ಚುರಾಣಿಗಿಂತ ಮುಂಚೆ ನೀನು ಕಳೆ ಬಂದಿದ್ದೆ ಏನಾಯ್ತು ಯಾವಾಗಲೂ ಇನ್ನು ಮಾರುತಿ ಮರಡಿ ನಾರಿ ಸುವರ್ಣ ಕುರಿ ಸಾಕಿ ವರ್ಷಕ್ಕೆ ಮೂವತ್ತು ಲಕ್ಷ ಲಾಭ ಗಳಿಸ್ತಿದ್ದಾರೆ ನೀವು ಕೂಡ ಅವರಿಂದ ಕಲಿಬೇಕಾ ಅವ್ರ ಜೊತೆ ವೀಡಿಯೋ ಕಾಲ್ನಲ್ಲಿ ಮಾತಾಡಬೇಕಾ ಈಗ್ಲೇ ಫ್ರೀಡಮ್ ಆಪ್ ಡೌನ್ಲೋಡ್ ಮಾಡಿ ಬದುಕಿರೋದೇ ಕಾನ್ಫಿಡೆನ್ಸ್ ಮೇಲೆ ಮಗನ ಎಲೆಕ್ಷನ್ ನಿಲ್ಸ್ಬಿಲ್ಲ ಕಡೆ ಜಾಸ್ತಿ ಆಗ್ಲಿಂದ ಸ್ವಲ್ಪ ಜಾಸ್ತಿ ಆಗಬಿಟ್ಟಿದೆ ನಾನು ಯಾವಾಗ ಕಡೆ ಹೊಂದಿದ್ದೀನಿ ಚುನಾವಣೆಗಿಂತ ಮುಂಚೆ ನೀವು ಕಡೆ ಹೊಂದಿದ್ದೆ ಏನು ಯಾವಾಗಲೂ ಇಲ್ಲ ನಾನು ಬದುಕಿರೋದೆ ಕಾನ್ಫಿಡೆನ್ಸ್ ಮೇಲೆ Guees早? behaviors Han? acie丈, analyze it. ко figured apaten�angah!